ಜೂನಿಯರ್ NTR. ಯಾಕಂದ್ರೆ ಹೋದ ವರ್ಷ ತೆರೆ ಕಂಡಂಥ ನಮ್ಮ ಜೂನಿಯರ್ NTR ಅವರ ಸಿನಿಮಾ ದೇವರ್. ದೇವರ್ ಸಿನಿಮಾ ಅದೊಂದು, ಯಾಕಂದ್ರೆ ಅದೊಂದು ನೋಡಕತ್ತಪ್ಪ ಅಂತಂದ್ರೆ ಅಲ್ಟಿಮೇಟ್ ಆದಂಥ ಸಿನಿಮಾ ಅದು ದೇವರ್ ಸಿನಿಮಾ. ಯಾಕಂದ್ರೆ ಒಂದು ಸಮುದ್ರೊಳಗೆ ಬೋಟಿನಲ್ಲಿ ಹೋಗುವಾಗಿರ್ಬೋದು, ಅದೊಂದು ಪಾತ್ರ ಏನು ಸೀನಿಗಿನ ಏನೋ ಒಂದು ಬಿಗ್ ಬಜೆಟ್ ಸಿನಿಮಾ ಇದೊಂದು. ಅದೊಂದು ಒಂದೊಂದು ಸನ್ನಿವೇಶನೂ ಮೈ ಜುಮ್ ಜುಮ್ ಎನಿಸಿರ್ಬೇಕು ನಮ್ಮ ಜೂನಿಯರ್ NTR ಅವರ ಸಿನಿಮಾ ಅಂತ ಹೇಳ್ತೀನಿ ನಾನು. ಈಗ ಜೂನಿಯರ್ NTR ಹಾಗೂ ಪ್ರಶಾಂತ್ ನೀಲ್ ಅವರ ಕಾಂಬಿನೇಷನಲ್ಲಿ ಮೂಡಿ ಬರಲಿರುವ ಸಿನಿಮಾ ಇದೆ. ಯಾಕಂದರೆ ಇನ್ನೊಂದು ಹೇಳಬೇಕಪ್ಪ ಅಂತಂದರೆ ಇದಕ್ಕೇನು ಹೆಸರಂಕರ್ ಇನ್ನೂ ಅಂಕರು ಬಂದಿಲ್ಲ, ಹೆಸರಂಕರ್ ಇಟ್ಟಿಲ್ಲ ಇನ್ನೂವರೆಗೂ. ಅದು ಹೆಸರಂಕರ್ ಯಾವುದಂಕರ್ ಯಾವುದಂಕರ್ ಚರ್ಚೆಗಳು ಇನ್ನೂ ನಡೆಯಕತ್ತಾವು. ಈಗ ಒಂದು 4-5 ದಿನ, ಒಂದು ವಾರ ಆಯಿತು. ಒಂದು ವಾರ ಹಿಂದ್ಗಡೆ ಒಂದು ಮೊದಲ ದಿನದ ಶೂಟಿಂಗ್ ಸ್ಟಾರ್ಟ್ ಆಗೈತಿ. ನಮ್ಮ ಪ್ರಶಾಂತ್ ನೀಲ್ ಅವರ ಡೈರೆಕ್ಷನ್ ನೀವೆಲ್ಲ ನೋಡಿರ್ಬೋದು. ನಮ್ಮ ಪ್ರಶಾಂತ್ ನೀಲ್ ಅವರ ನಮ್ಮ ಕನ್ನಡದವರೇ ಅಂತಂದರೆ ತಪ್ಪಾಗಲಾರ್ದು, ನಮ್ಮ ಕನ್ನಡದವರೇ. ನಮ್ಮ ಕನ್ನಡದ ಸಿನಿಮಾಗಳಲ್ಲಿ ಯಾವ್ಯಾವ ನೀವೆಲ್ಲ ನೋಡಿರ್ಬೋದು. ಯಾಕಂದರೆ ಉಗ್ರಂ ಸಿನಿಮಾ ಅವರ ಡೈರೆಕ್ಷನಲ್ಲಿ ಮೂಡಿ ಬಂದಂಥ ಸಿನಿಮಾ ಉಗ್ರಂ. ನಮ್ಮ ಶ್ರೀಮುರಳಿ, ರೋರಿಂಗ್ ಸ್ಟಾರ್ ಶ್ರೀಮುರಳಿ ಸರ್ ಅಭಿನಯದ ಮತ್ತು ಇದೊಂದು ಸಿನಿಮಾ. ಯಾಕಂದರೆ ಅದು ನೋಡಾಕತ್ತೀವಪ್ಪ ಅಂತಂದ್ರೆ ರೋಮಾಂಚನ ಆಗತ್ತದ. ನಮ್ಮ ಉಗ್ರಂ ಸಿನಿಮಾ ಆಗಿರ್ಬೋದು, KGF 1, 2, KGF 1, 2 ಇವು ನಿರ್ದೇಶನ ಮಾಡಿರ್ತಕ್ಕಂಥ ನಮ್ಮ ಪ್ರಶಾಂತ್ ನೀಲ್ ಅವರು ನಮ್ಮ ಕನ್ನಡ ಸಿನಿಮಾಗೆ ಅಷ್ಟು ಅತ್ಯದ್ಭುತ ಸಿನಿಮಾಗಳನ್ನು ಕೊಟ್ಟಾರ ಅಂತ ಹೇಳ್ತೀನಿ. ಅವ್ರಿಗೊಂದು ಇಲ್ಲಿಂದ ಹೆಡ್ಸಪ್ ಹೇಳಬೇಕು. ಯಾಕಂದ್ರೆ ಅಷ್ಟು ಒಳ್ಳೊಳ್ಳೆ ನಮ್ಮ ಕನ್ನಡ ಸಿನಿಮಾಗಳು ಹೋದ್ರೆ ಈಗ ನಮ್ಮ ಕನ್ನಡ ಮಾತ್ರವಲ್ಲದೆ ಹೊರ ರಾಜ್ಯಗಳಲ್ಲಿ ಒಂದು ಮಿಂಚುತ್ತಿರುವ ನಮ್ಮ ನಿರ್ದೇಶಕರಾದಂಥ ನಮ್ಮ ಪ್ರಶಾಂತ್ ನೀಲ್ ಅವರಿಗೆ ಒಂದು ಹ್ಯಾಟ್ಸಪ್ ಹೇಳಬೇಕಾಗುತ್ತೆ ಅಂತ ಹೇಳ್ತೀನಿ ನಾನು. ಈಗ ಅದಾಗಿರ್ಬೋದು. ಅದರಿಂದ ಒಂದು ನಮ್ಮ ಪ್ರಭಾಸ್ ನಟನೆಯ ಸಲಾರ್, ನಮ್ಮ ಪ್ರಭಾಸ್ ಅವರ ನೀವೆಲ್ಲ ನೋಡಿರ್ಬೋದು ನಮ್ಮ ಪ್ರಭಾಸ್ ಅವರ ಆ್ಯಕ್ಟಿಂಗ್. ಯಾಕಂದರೆ ಅವ್ರದ್ದು ಸಿಕ್ಕಾಪಟ್ಟೆ ಆ್ಯಕ್ಟಿಂಗ್, ಸೂಪರ್ ಹಿಟ್ ಆ್ಯಕ್ಟಿಂಗ್ ಅಂತ ಹೇಳ್ತೀನಿ. ಯಾಕಂದರೆ ಬಾಹುಬಲಿ 1, 2 ನಮ್ಮ ರಾಜಮೌಳಿಯವರ ಡೈರೆಕ್ಷನಲ್ಲಿ ಮೂಡಿ ಬಂದಂಥ ಅದಂಕರ್ ಸಖತ್ತಾಗಿರೋಂಥ ಸಿನಿಮಾ ಅದು ಎರಡು 1, 2. ಈ KGFನು ಅದೇ ರೀತಿ ಸೃಷ್ಟಿಸೈತಿ ನಮ್ಮ ಕನ್ನಡ ಸಿನಿಮಾ. ಅದೇನ ತಾಕತ್ತು ಇನ್ನೂ ಒಂದು ಮೇಲೆ ಜಾಸ್ತಿನೇ ಇರುತ್ತೆ ಹೇಳ್ತೀನಿ ನಾನು. ಈಗ ಪ್ರಶಾಂತ್ ನೀಲ್ ಹಾಗೂ ನಮ್ಮ ಜೂನಿಯರ್ NTR ಅವರ ಕಾಂಬಿನೇಷನಲ್ಲಿ ಮೂಡಿ ಬರುವ ಸಿನಿಮಾ ಇನ್ನೊಂಕರು ಹೆಸರು ಇಟ್ಟಿಲ್ಲ. ಅದು ಯಾವ್ದು ಹೆಸರು ಇನ್ನೊಂಕರು ಗೊತ್ತಿಲ್ಲ. ಆದಷ್ಟು ಬೇಗ ಅಂಕರ್ ಹೆಸರು ಬಂತಪ್ಪ ಅಂತ ಹೇಳ್ತೀನಿ ಅಂತ ಹೇಳ್ತೀನಿ. ಈಗ ಯಾಕೆ ಮಾತಾಡಕತ್ತಾನ ಅಂತ ನೀವೆಲ್ಲ ತಲೆಯಲ್ಲಿ ಅನ್ಕೊಂಡಿರ್ಬೋದು. ಹೌದು ಸರ್, ಈಗ ನಮ್ಮ ಪ್ರಶಾಂತ್ ನೀಲ್ ಅವರ ಆ್ಯಕ್ಷನ್ ಕಟ್ ಹೇಳಲಿರುವ ಸಿನಿಮಾದಲ್ಲಿ ಬರೋಬ್ಬರಿ ಈ ಒಂದು ವೀಕ್ ಅಂದರೆ ಈ ಒಂದು ವಾರ ಹಿಂದ್ಗಡೆ ಅಂಕರೆ ಒಂದು ಸಿನಿಮಾದಿಗೆ ಬಂದಿರ್ತಕ್ಕಂಥ ನಮ್ಮ ಜೂನಿಯರ್ NTR ಅವರಿಗೆ ಒಂದು ಹೇಳಕ್ಕಪ್ಪ ಅಂತಂದ್ರೆ ಈಗ ಅವ್ರ ಜೊತೆ ಬರೋಬ್ಬರಿ 2000 ಬರೋಬ್ಬರಿ 2000 ಮಂದಿ ಆ ಸಿನಿಮಾದಲ್ಲಿ ಒಂದು ಸೆಟ್ ಹಾಕ್ಯಾರೋ ಏನು ಇಲ್ಲೋ ಗೊತ್ತಿಲ್ಲ. ಆದ್ರೆ ನಮ್ಮ ಒಂದು ಜೂನಿಯರ್ NTR ಸಿನಿಮಾದಲ್ಲಿ ನಮ್ಮ ಪ್ರಶಾಂತ್ ನೀಲ್ ಅವರ ಡೈರೆಕ್ಷನಲ್ಲಿ ಮೂಡಿ ಬರಲಿ ಅವ್ರ ಸಿನಿಮಾ ಅಂತಂದ್ರೆ ಅದು ತಾಕತ್ತು ಬೇರೆ ಇರ್ತೈತಿ. ಅಷ್ಟು ಒಳ್ಳೆಯ ಸಿನಿಮಾ ನಮ್ಮ ಕನ್ನಡ ಸಿನಿಮಾದಲ್ಲಿ ಬರ್ತಂತ ಹೇಳತ್ತೀನಿ. ಯಾಕಂದ್ರೆ ನಮ್ಮ ಕನ್ನಡದವರ ಡೈರೆಕ್ಟರ್ ಅವ್ರು ಬರ್ಲಿಕ್ಕೆ ಅಂದ್ರೆ ಹೆಂಗೆ ಸರ್ ಅಂತ ಹೇಳತ್ತೀನಿ ನಾನು. ಈಗ ನಮ್ಮ ಡೈರೆಕ್ಷನಲ್ಲಿ ಮೂಡಿ ಬರುವ ನಮ್ಮ ಪ್ರಶಾಂತ್ ನೀಲ್ ಅವರ ಡೈರೆಕ್ಷನಲ್ಲಿ ಮೂಡಿ ಬರಲು ಸದ್ಯದಲ್ಲಿ ಒಂದು ಈ ಹೋದ ವಾರ ಒಂದು ಶೂಟಿಂಗ್ ಕಂಪ್ಲೀಟ್ ಆಯ್ತು. ಯಾಕಪ್ಪ ಅಂತಂದ್ರೆ ಬರೋಬ್ಬರಿ 2000, ಬರೋಬ್ಬರಿ 2000 ಮಂದಿ ಈ ಒಂದು ಜನ ಈ ಒಂದು ಸಿನಿಮಾದಲ್ಲಿ ಭಾಗಿಯಾಗಿದ್ದರು. ಒಂದು ಆ ಒಂದು ಸನ್ನಿವೇಶ ಏನೈತಿ ಏನೈತಿ ಗೊತ್ತಿಲ್ಲ. ಅದು ಏನು ಫೈಟಿಂಗ್ ಸೀನ್ ಐತು, ಏನು ಆ ಒಂದು ಏನರ ಹೀರೋ ಎಂಟ್ರಿ ಸೀನ್ ಐತು, ಏನು ಅದಂಕರು ಗೊತ್ತಿಲ್ಲ. ಅದು ಗೊತ್ತಾಗಬೇಕಪ್ಪ ಅಂತಂದರೆ ಇನ್ನೂ ಸ್ವಲ್ಪ ಸ್ವಲ್ಪ ಕೆಲವು ದಿನ ನಾವು ಕಾಯಲೇಬೇಕು ಅಂತ ಹೇಳಕತ್ತೀನಿ. ಯಾಕಂದ್ರೆ ಸಿನಿಮಾದ ಬಗ್ಗೆ ಮಾಹಿತಿ ಬಿಡಬೇಕಪ್ಪ ಅಂತಂದ್ರೆ ದಡಗಂಕರ್ ಯಾರಿಗೂ ಬಿಡೋಕ್ಕಾಗಲ್ಲ ಅಂತ ಹೇಳಕತ್ತೀನಿ ನಾನು. ಹಂಗೇನ್ರ ಮಾಹಿತಿ ಏನರ ಪಕ್ಕ ಎಂತ ಸಡನ್ಲಿ ಏನು ಬಿಟ್ಟು ಕೊಟ್ರಪ್ಪ ಅಂತಂದ್ರೆ ನಿಮ್ಮ ಮುಂದೆ ಬಂದು ಖಂಡಿತವಾಗಿ ಧಾರಾಳವಾಗಿ ಹೇಳ್ತೇನೆ ಅಂತ ಹೇಳ್ತೀನಿ ನಾನು. ಓಕೆ ಸರ್, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡ್ಬಿಡ್ರಿ ಅಂತ ಹೇಳ್ತೀನಿ. ಬರ್ತೀನಿ ಸರ್, ಮತ್ತೊಂದು ವಿಡಿಯೋದಾಗ ಸಿಗ್ತೀನಿ. ನಮಸ್ಕಾರ.